ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನು ಶ್ವೇತಾ ಶೇಟ್. ಹೊಸ ನೀರು ಬಂದಾಗ ಹಳೆ ನೀರು ಕೊಚ್ಚಿ ಹೋಯಿತು ಎಂಬ ಗಾದೆ ಮಾತಿನಂತೆ ಶಿರಸಿ ಕೇಂದ್ರೀಯ ಬಸ್ ನಿಲ್ದಾಣ ನಿರ್ಮಾಣವಾದ ತಕ್ಷಣ ಸಿರಸಿಯ ಗಣೇಶ್ ನಗರದಲ್ಲಿರುವ ಬಸ್ ನಿಲ್ದಾಣವನ್ನು ಪಾಳುಗೆಡಕುವ ಯೋಜನೆ ಸಾರಿಗೆ ಇಲಾಖೆ ಹಾಕಿಕೊಂಡಂತೆ ಕಾಣುತ್ತಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಹೊಸ ನೀರು ಬಂದಾಗ ಹಳೆ ನೀರು ಕೊಚ್ಚಿ ಹೋಯಿತು ಎಂಬ ಗಾದೆ ಮಾತಿನಂತೆ ಶಿರಸಿಯ ಕೇಂದ್ರೀಯ ಬಸ್ ನಿಲ್ದಾಣ ನಿರ್ಮಾಣವಾದ ತಕ್ಷಣ ಶಿರಸಿಯ ಗಣೇಶ್ ನಗರದಲ್ಲಿರುವ ಬಸ್ ನಿಲ್ದಾಣವನ್ನ ಪಾಳುಗೆಡವುವ ಯೋಜನೆ ಸಾರಿಗೆ ಇಲಾಖೆ ಹಾಕಿಕೊಂಡಂತೆ ಕಾಣಿಸ್ತಾ ಇದೆ. ಗಣೇಶನಗರದ ಅಥವಾ ಹಿಂದಿನಿಂದಲೂ ಶಿರಸಿಯ ಹೊಸ ಬಸ್ ನಿಲ್ದಾಣ ಎಂದೇ ಪ್ರಸಿದ್ಧವಾಗಿರುವ ಸಾರಿಗೆ ಇಲಾಖೆ ಬಸ್ ನಿಲ್ದಾಣಕ್ಕೆ ದೂರದ ಊರುಗಳಿಗೆ ತೆರಳುವ ಬಸ್ಗಳನ್ನು ಬಂದ್ ಮಾಡಲಾಗಿದ್ದು, ಇದರ ಪರಿಣಾಮವಾಗಿ ಪ್ರಯಾಣಿಕರು ಪರದಾಡುವಂತಾಗಿದೆ. ಇದರಿಂದ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಾರಿಗೆ ಸಂಸ್ಥೆಯ ವಿರುದ್ಧ ಹಿಡಿಶಾಪ ಹಾಕುವಂತಾಗಿದೆ. ದೂರದ ಊರುಗಳಿಗೆ ತೆರಳುವ ಬಸ್ಗಳು ಹೊಸ ಬಸ್ ನಿಲ್ದಾಣದಿಂದ ಹಳೆ ಬಸ್ ನಿಲ್ದಾಣಕ್ಕೆ ತೆರಳಿ ಅಲ್ಲಿರುವ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗ್ತಾ ಇದ್ವು. ಹಳೆ ಬಸ್ ನಿಲ್ದಾಣದಲ್ಲಿ ಹೈಟೆಕ್ ಬಸ್ ನಿಲ್ದಾಣ ಕಟ್ಟಡ ನಿರ್ಮಿಸಿ ಉದ್ಘಾಟನೆ ಮಾಡಿ ಸಾರ್ವಜನಿಕರ ಸೇವೆಗೆ ಇದೀಗ ಲಭ್ಯವಾಗಿದೆ. ಕೆಲ ದಿನಗಳಿಂದ ದೂರದ ಊರುಗಳಿಗೆ ತೆರಳುವ ಬಸ್ಗಳು ನೇರವಾಗಿ ಕೇಂದ್ರೀಯ ಬಸ್ ನಿಲ್ದಾಣದಿಂದ ತೆರಳುತ್ತಾ ಇರೋದ್ರಿಂದ ಬುಧವಾರ ರಾತ್ರಿ ಗಣೇಶ್ ನಗರದಲ್ಲಿರುವ ಬಸ್ ನಿಲ್ದಾಣದಲ್ಲಿದ್ದ ಪ್ರಯಾಣಿಕರು ಬಸ್ಗಳ ಸೌಲಭ್ಯವೇ ಇಲ್ಲದೆ ವಾಪಸ್ ತೆರಳುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಬಗ್ಗೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರೆ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ ಅಂತ ಸಾರ್ವಜನಿಕರು ಆರೋಪಿಸಿದ್ದಾರೆ. ಮಂಗಳವಾರ ರಾತ್ರಿ ಗಣೇಶ್ ನಗರದ ಹೊಸ ಬಸ್ ನಿಲ್ದಾಣದ ಹೊರಗಡೆ ನಿಂತ ಶಿರಸಿ ಸಾರಿಗೆ ಘಟಕದ ಅಧಿಕಾರಿಗಳು ಕೈ ಮಾಡಿ ಇನ್ನು ಮುಂದೆ ಈ ಬಸ್ ನಿಲ್ದಾಣಕ್ಕೆ ಬರಬೇಡಿ, ರಾತ್ರಿ ಕೇಂದ್ರ ಬಸ್ ನಿಲ್ದಾಣಕ್ಕೆ ಮಾತ್ರ ತೆರಳಿ ಎಂದು ಹೊಸ ಬಸ್ ನಿಲ್ದಾಣದ ಒಳಗಡೆ ಬರದಂತೆ ತಡೆದು ಹೊರಗಿಂದ ಹೊರಗೆ ಕಳಿಸ್ತಾ ಇರೋದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಯಿತು.
ಇಲ್ಲದೆ ಪರದಾಡುವಂತಾಯಿತು. ಕೆಲ ದಿನಗಳ ಹಿಂದೆಯೇ ಉದ್ಘಾಟನೆಗೊಂಡ ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಸಂಜೆ ವೇಳೆ ಬಸ್ ಬರೋದಿಲ್ಲ ಎಂಬ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಗಣೇಶನಗರ ಬಸ್ ನಿಲ್ದಾಣದ ಕಂಟ್ರೋಲರ್ ಅವರನ್ನ ಕೇಂದ್ರೀಯ ಬಸ್ ನಿಲ್ದಾಣದ ಕಂಟ್ರೋಲರ್ ಆಗಿ ನೇಮಕ ಮಾಡಿರೋದ್ರಿಂದ ಗಣೇಶ್ ನಗರದ ಸಂಚಾರಿ ನಿಯಂತ್ರಕ ಠಾಣೆಗೆ ಬೀಗ ಜಡಿದಿದ್ದಾರೆ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಇನ್ನು ಅಧಿಕಾರಿಗಳ ಈ ನಿರ್ಧಾರದಿಂದ ಗಣೇಶನಗರ ಬಸ್ ನಿಲ್ದಾಣ ನಿರ್ವಹಣೆ ಕೊರತೆಯಿಂದ ಪಾಳು ಬೀಳುವ ಆತಂಕವೂ ಎದುರಾಗಿದೆ. ಪ್ರಯಾಣಿಕರು ಇದ್ದಲ್ಲಿ ಕಾಲಕಾಲಕ್ಕೆ ನಿರ್ವಹಣೆ ಸಾಧ್ಯ. ಒಂದೊಮ್ಮೆ ಯಾರೂ ಇಲ್ಲದೆ ಹೋದಾಗ ಭೂತಬಂಗಲೆಯಾದಲ್ಲಿ ಪುನಃ ಸರ್ಕಾರದ ತೆರಿಗೆ ಹಣ ಪೋಲು ಮಾಡಲು ಸಾರಿಗೆ ಇಲಾಖೆ ಹೊರಟಂತಿದ್ದು, ತಕ್ಷಣ ಮೊದಲಿನಂತೆ ಬಸ್ಸುಗಳ ಸಂಚಾರ ನಡೆಯಬೇಕು ಎಂಬ ಆಗ್ರಹ ಸಾರ್ವಜನಿಕ ವಲಯದಿಂದ ವ್ಯಕ್ತವಾಗಿದೆ. ಇದಲ್ಲದೆ ಗ್ಯಾರಂಟಿ ಯೋಜನೆಯ ಬಗ್ಗೆ ಪ್ರಚಾರ ಮಾಡುವ ಸ್ಥಳೀಯ ಶಾಸಕರು ರಾತ್ರಿ ಸಮಯದಲ್ಲಿ ಬಸ್ ಪ್ರಯಾಣಿಕರು ಪರದಾಡುವ ಸ್ಥಿತಿಯನ್ನ ಗಮನಿಸ್ತಾ ಇಲ್ಲ. ಶಕ್ತಿ ಯೋಜನೆಯ ಮಹಿಳೆಯರು ಹೊಸ ಬಸ್ ನಿಲ್ದಾಣದಲ್ಲಿ ಬಸ್ ಬರುತ್ತದೆ ಎಂದು ಕಾದು ಕುಳಿತ ಮಹಿಳೆಯರು ಬಸ್ ಇಲ್ಲದೆ ವಾಪಸ್ ಹಳೆ ಬಸ್ ನಿಲ್ದಾಣಕ್ಕೆ ನಡೆದುಕೊಂಡು ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಹೊಸ ಬಸ್ ನಿಲ್ದಾಣದ ನಿರ್ವಹಣೆ ಕುರಿತು ಶಾಸಕರು ಇಚ್ಛಾಶಕ್ತಿ ತೋರಿಸುವುದು ಒಳಿತು ಎಂದು ಶಿರಸಿಯ ಪ್ರಜ್ಞಾವಂತ ನಾಗರಿಕರ ಒತ್ತಾಸೆಯಾಗಿದೆ.